ಡಿಶೆಂಬರ್ ಹದಿನೈದರಂದು ದತ್ತ ಜಯಂತಿ ನಿಮಿತ್ತ ಮಹಾಯಾಗ. ಡಿಶೆಂಬರ್ ಹದಿನೈದರಂದು ರವಿವಾರ ದತ್ತ ಜಯಂತಿ ನಿಮಿತ್ತ ಮಹಾಯಾಗ ಹಮ್ಮಿಕೊಳ್ಳಲಾಗಿದೆ. ಲೋಕ ಕಲ್ಯಾಣಕ್ಕಾಗಿ ಈ ಕಾರ್ಯಕ್ರಮ ಮಾಡುತ್ತಿದ್ದು, ದ್ವೇಷ ಭಾವನೆ ಹೋಗಲಾಡಿಸಲು ಮಳೆ ಬೆಳೆ ಸರಿಯಾಗಿ ಆಗಲಿ ಅಂತ ತ್ರಿಕೂಟೇಶ್ವರ ದೇವಸ್ಥಾನದಲ್ಲಿ ರತ್ನಾಕರ ಭಟ್ ಜೋಶಿ ಅವರಿಂದ ಆಯೋಜಿಸಲಾಗಿದೆ ಎಂದು ಕಾಶಿನಾಥಸಾ ಶಿದ್ಲಿಂಗ್ ಹೇಳಿದರು. ಅವರು ನಗರದ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಭೀಮು ಹಬೀಬ, ಎಫ್ ಎಸ್ ಪಾಟೀಲ್, ಕಾಶಿನಾಥ್ ಸವಿ ಶಿದ್ಲಿಂಗ್, ಸಾಗರ್ ಪವಾರ್, ನಾರಾಯಣ ನಿರಂಜನ್, ಶಂಕರಸ ಕಲಬುರ್ಗಿ, ದೀಪಕ್ ಪವಾರ್ ಉಪಸ್ಥಿತರಿದ್ದರು.
ಇದೇ ದಿನಾಂಕ ಹದಿನೈದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ರವಿವಾರ ದಿವಸ ಶ್ರೀ ಗುರುದತ್ತಾತ್ರೇಯ ಮಹಾರಾಜರ ಜಯಂತ್ಯೋತ್ಸವ ನಿಮಿತ್ತ ಶ್ರೀ ತ್ರಿಕುಟೇಶ್ವರ ದೇವಸ್ಥಾನದಲ್ಲಿ ಸುಮಾರು ಏಳು ವರ್ಷದಿಂದ ಶ್ರೀ ಗುರುದತ್ತ ಮಹಾ ಜಯಂತಿಯನ್ನು ಮತ್ತು ಮಹಾಯಾಗವನ್ನು ನಾವು ಅತಿ ವಿಜೃಂಭಣೆಯಿಂದ ಮಾಡುತ್ತಾ ಬಂದಿದ್ದೇವೆ. ಇವುದು ಮಾಡಲು ಉದ್ದೇಶ ಲೋಕ ಕಲ್ಯಾಣಕ್ಕಾಗಿ ಮಾಡ್ತಾ ಇದ್ದೀವಿ. ಲೋಕದಲ್ಲಿ ಇರುವಂಥ ಎಲ್ಲ ಅಶಾಂತಿ ದೂರ ಆಗಲಿ, ಎಲ್ಲ ಮನುಜರಲ್ಲಿ ಮಾನವರಲ್ಲಿ ಪ್ರೀತಿ ಬೆಳೆಯಲಿ, ಎಲ್ಲ ದ್ವೇಷ ಭಾವನೆ ಹೋಗಲಿ ಮತ್ತು ಮಳೆ ಬೆಲೆ ಬೆಳೆ ಎಲ್ಲವೂ ಚಲೋ ಆಗಲಿ ಅನ್ನೋ ಒಂದು ಉದ್ದೇಶ ಇಟ್ಟುಕೊಂಡು ನಾವು ಸುಮಾರು ಏಳು ವರ್ಷದಿಂದ ತ್ರಿಕುಟೇಶ್ವರ ದೇವಸ್ಥಾನದಲ್ಲಿ ಒಂದು ಪೂಜಾ ಕಾರ್ಯವನ್ನು ಮಾಡ್ತಾ ಇದ್ದೀವಿ. ಈ ಪೂಜಾ ಕಾರ್ಯಕ್ಕೆ ಬೆಳಿಗ್ಗೆ ಎಂಟು ಗಂಟೆಗೆ ನಾವು ಪೂಜಾ ಕಾರ್ಯ ಪ್ರಾರಂಭ ಆಗ್ತದೆ. ಈ ಪೂಜಾ ಕಾರ್ಯವನ್ನು ನಮ್ಮ ಗದಗಿನ ವೇದ ಪಂಡಿತರಾದಂಥ ಶ್ರೀ ರತ್ನಾಕರ್ ಭಟ್ ಜೋಶಿಯವರು ನೆರವೇರಿಸಿಕೊಡ್ತಾ ಇದ್ದಾರೆ. ಮತ್ತು ಮುಂದೆ ಮಹಾಯಜ್ಞದ ಯಜ್ಞವನ್ನು ತ್ರಿಕುಟೇಶ್ವರ ದೇವಸ್ಥಾನ ಹಾಗೂ ನಮ್ಮ ಗದಗಿನ ಆಚಾರ್ಯರು ಎಲ್ಲರೂ ಕೂಡಿ ನಡೆಸಿಕೊಡ್ತಾ ಇದ್ದಾರೆ. ಮುಂದೆ ಹನ್ನೆರಡು ಗಂಟೆಗೆ ಇದು ತೊಟ್ಲಿಯೋತ್ಸವ ಪೂಜೆ ಆಗ್ತದೆ. ನಂತರ ಪರಮ ಪೂಜ್ಯ ಪ್ರಕಾಶ್ ಸ್ವಾಮೀಜಿ ಅವಧೂತ ಮಧುವನ, ಜಿಲ್ಲಾ ಶಿಮ್ಲಾ, ಹಿಮಾಚಲ ಪ್ರದೇಶದವರು, ಹಿಮಾಲಯದಾಗ ಅವರು ವಾಸವಾದಂಥ ಸ್ವಾಮೀಜಿ ಅವರ ಒಂದು ಸಾನ್ನಿಧ್ಯದಲ್ಲಿ ಕಾರ್ಯಕ್ರಮ ನಡೀತೈತೆ. ಆ ಒಂದು ಚಾಲನೆಯನ್ನು ಶ್ರೀ ರತ್ನಾಕರ್ ಭಟ್ ಜೋಶಿಯವರು ನಡೆಸಿಕೊಡ್ತಾ ಇದ್ದಾರೆ. ಅಧ್ಯಕ್ಷತೆಯನ್ನು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಶ್ರೀ ಸಾಗರ್ ಡಿ ಪವಾರ್, ಶ್ರೀ ಗುರುದತ್ತ ಉತ್ಸವ ಸಮಿತಿ ಚೇರ್ಮನ್ರಾದ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದರ ಚೇರ್ಮನ್ರಾದಂಥ ಅವರು ಅಧ್ಯಕ್ಷತೆಯನ್ನು ತಗೊತಾ ಇದ್ದಾರೆ. ಮುಖ್ಯ ಅತಿಥಿಗಳಾಗಿ ಆಧ್ಯಾತ್ಮಿಕ ಚಿಂತಕರಾದಂಥ ಶ್ರೀ ಡಿ ಸಿ ಬಾಕ್ಳೆ ಅವರು ವಹಿಸ್ಕೊತಾ ಇದ್ದಾರೆ. ಅದೇ ರೀತಿ ಮುಖ್ಯ ವಕ್ತಾರರು ಶ್ರೀ ಗುರುನಾಥ್ ಗೌಡರು ಆರ್ ಓದುಗೌಡರು, ಇವರು ಸಾವಯವ ಕೃಷಿ ಮಾರ್ಗದರ್ಶಕರು, ಸಾಮಾಜಿಕ ಚಿಂತಕರು, ಹುಲ್ಕೋಟೆ ಇವರು ವಹಿಸ್ಕೊತಾ ಇದ್ದಾರೆ. ಅದೇ ರೀತಿ ಕಾರ್ಯಕ್ರಮದಲ್ಲಿ ಉಪಸ್ಥಿತಿ ಸಂಗಮೇಶ್ ವಾಯ್ ಕೌಳಿಕಾಯ್, ಶ್ರೀ ಗುರುದತ್ತ ಉತ್ಸವ ಸಮಿತಿ ವೈಸ್ ಚೇರ್ಮನ್ ಅವರು, ಮತ್ತು ಅದೇ ರೀತಿ ಉಪಸ್ಥಿತರು ಆರ್ ಟಿ ಕಬಾಡಿಯವರು ಮತ್ತು ನಿರೂಪಣೆಯನ್ನು ಕಾಶಿನಾಥ್ ಸಿದ್ಲಿಂಗ್ ಅವರು ಮಾಡ್ತಾ ಇದ್ದಾರೆ. ಈ ಒಂದು ಕಾರ್ಯಕ್ರಮದಲ್ಲಿ ನಾವು ಪ್ರತಿ ವರ್ಷ ಒಂದು ಸಮಾಜಕ್ಕೆ ಯಾರಾದರೂ ಯೋಗದಾನ ಮಾಡದಂಥವ್ರಿಗೆ, ವಿಶೇಷವಾಗಿ ಅವರು ನಿಸ್ವಾರ್ಥದಿಂದ ಯಾರು ಸೇವೆ ಮಾಡಿರ್ತಾರೆ ಅಂಥವ್ರನ್ನ ಗುರುತಿಸಿ ಸುಮಾರು ಹತ್ತು ಜನರನ್ನು ನಾವು ಪ್ರಶಸ್ತಿಯನ್ನು ಎರಡು ಸಾವಿರ ಇಪ್ಪತ್ತ ನಾಲ್ಕು ಇಪ್ಪತ್ತೈದನೇ ಸಾಲಿನ ಸೇವಾ ಪ್ರಶಸ್ತಿಯನ್ನು ನಾವು ಕೊಡ್ತಾ ಇದ್ದೀವಿ. ಕ್ಷತ್ ಒಂದನೇದ್ದು ಅಂಬಾಸ ಆರ್ ಕಬಾಡಿ ಅವರಿಗೆ ಕ್ಷಾತ್ರರತ್ನ ಪ್ರಶಸ್ತಿ ನಾವು ಕೊಡ್ತಾ ಇದ್ದೀವಿ. ಅದೇ ರೀತಿ ಸಸ್ಸಾರ್ಜುನ್ ಸೇವಾ ಟ್ರಸ್ಟ್ ಗದಗ ಇವರಿಗೆ ಸೇವಾರತ್ನ ಪ್ರಶಸ್ತಿಯನ್ನು ಕೊಡ್ತಾ ಇದ್ದೀವಿ. ಅದೇ ರೀತಿ ಶ್ರೀ ನಾಗೋಸ ಆರ್ ಭಾಂಡ್ಗೆ ಕ್ಷಾತ್ರರತ್ನ ಪ್ರಶಸ್ತಿ, ಇವರು ಸಂಪಾದಕರು ಚಕ್ರವರ್ತಿ, ಅಂದ್ರೆ ಪತ್ರಿಕಾ ಉದ್ಯಮದವ್ರಿಗೂ ನಾವು ಅವ್ರಿಗೂ ಸಹ ಯಾರು ನಿಸ್ವಾರ್ಥವಾಗಿ ಸೇವೆ ಮಾಡ್ತಾ ಇದ್ದಾರೆ, ಯಾರಾದರೂ ಸ್ವತಃ ಇದರಿಂದ ಮಾಡ್ತಾ ಇದ್ದಾರೆ ಅಂಥವ್ರನ್ನೂ ನಾವು ಗುರುತಿಸಿ, ಎಲ್ಲ ಸಮಾಜದವ್ರನ್ನೂ ಗುರುತಿಸಿ ನಾವು ಒಂದು ಕೊಡುವಂಥ ಪ್ರಶಸ್ತಿ ಮಾಡ್ತಾ ಇದ್ದೇವೆ, ಪ್ರದಾನ ಮಾಡ್ತಾ ಇದ್ದೇವೆ. ಅದೇ ರೀತಿ ನರಸಿಂಹ ಹಬೀಬ್ ಪರಿವಾರದವರಿಗೆ ಅವ್ರಿಗೂ ಒಂದು ಕ್ಷಾತ್ರರತ್ನ ಪ್ರಶಸ್ತಿ ಅಂತ ಕೊಡ್ತಾ ಇದ್ದೀವಿ. ಸುರೇಶ್ ಹಾವನೂರ್ ಅವ್ರಿಗೆ ಕ್ಷಾತ್ರರತ್ನ ಪ್ರಶಸ್ತಿ ಕೊಡ್ತಾ ಇದ್ದೀವಿ. ಅದೇ ರೀತಿ ಗುರುನಾಥ್ ಗೌಡರು ಆರ್ ಓದುಗೌಡರು ಇವ್ರಿಗೂ ಕ್ಷಾತ್ರರತ್ನ ಅಂದ್ರೆ ಸಾಯು ಸಾವಯವ ಕೃಷಿ ಮಾರ್ಗದರ್ಶಕರು ಮತ್ತು ಸಾಮಾಜಿಕ ಚಿಂತಕರು, ಇವರು ಒಂದು ಕ್ಷ ಸಾಧನೆಗಳನ್ನು ನೋಡಿ ಅವ್ರಿಗೂ ಸಹ ನಾವು ಕ್ಷಾತ್ರರತ್ನ ಪ್ರಶಸ್ತಿಯನ್ನು ಕೊಡ್ತಾ ಇದ್ದೀವಿ. ಅದೇ ರೀತಿ ಶ್ರೀಮತಿ ಚೆನ್ನಮ್ಮ ಪರಶುರಾಮ್ ಹುಳ್ಕಣ್ಣವರು ಇವ್ರಿಗೂ ಸಹ ಧಾರ್ಮಿಕ ಕಾರ್ಯಗಳನ್ನು ನೋಡಿ ಇವ್ರಿಗೂ ಕ್ಷಾತ್ರರತ್ನ ಪ್ರಶಸ್ತಿ ಕೊಡ್ತಾ ಇದ್ದೀವಿ. ಅದೇ ರೀತಿ ಶ್ರೀಮತಿ ಜಯಶ್ರೀ ತಂದೆ ಫಕೀರ್ಸ ರಂಗ್ರೇಜ್ ಇವ್ರಿಗೂ ಸಹ ಕ್ಷಾತ್ರರತ್ನ ಪ್ರಶಸ್ತಿಯನ್ನು ನಾವು ಕೊಡ್ತಾ ಇದ್ದೀವಿ. ಅದೇ ರೀತಿ ಶ್ರೀ ಚೆನ್ನಪ್ಪ ನಾರಾಯಣ ಪೂಜಾರ್ ಸಾಕಿನ ಬೆಳೆ ಬೆಳದಡಿ ಇವರ ಒಂದು ಧಾರ್ಮಿಕ ಮತ್ತು ಸಾಮಾಜಿಕ ಸೇವೆಯನ್ನು ನೋಡಿ ಇವ್ರಿಗೊಂದು ಕ್ಷಾತ್ರರತ್ನ ಪ್ರಶಸ್ತಿಯನ್ನು ಪ್ರದಾನ ಮಾಡ್ತಾ ಇದ್ದೀವಿ. ಅದೇ ರೀತಿ ದಿವಂಗತ ಡಾಕ್ಟರ್ ಬಸವರಾಜ ಕೊಂಚಿಗೇರಿ ಇವರು ಮರಣೋತ್ತರವಾಗಿ ವೈದ್ಯರತ್ನ ಪ್ರಶಸ್ತಿಯನ್ನು ನಾವು ಮಾಡ್ತಾ ಇದ್ದೀವಿ. ಇವರು ಪಾರಂಪರಿಕ ವೈದ್ಯರಾಗಿ ಸೇವೆ ಮಾಡ್ತಾ ಸಾಕಷ್ಟು ಸಾಧನೆಗಳನ್ನು ಮಾಡಿದ್ದಾರೆ. ಹೀಗಾಗಿ ಅವರನ್ನು ಎಲ್ಲರನ್ನೂ ಪರಿಗಣಿಸಿ ಅವರಿಗೆ ಒಂದು ಪ್ರಶಸ್ತಿಯನ್ನು ಪ್ರದಾನ ಮಾಡ್ತಾ ಇದ್ದೀವಿ.
ಆ ದಿನ ಮಧ್ಯಾಹ್ನ ಪ್ರಸಾದದ ವ್ಯವಸ್ಥೆ ಇರ್ತದೆ ಮತ್ತು ಸಾಯಂಕಾಲ ಸಂಕೀರ್ತನೆ ಯಾತ್ರೆ ಇರ್ತದೆ. ಈ ಒಂದು ಎಲ್ಲ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಬಂದು, ಸಾರ್ವಜನಿಕರು ಹಾಗೂ ಸದ್ಭಕ್ತರು ಈ ಕಾರ್ಯಕ್ರಮಕ್ಕೆ ಬಂದು ಇದನ್ನು ಕಾರ್ಯಕ್ರಮ ಯಶಸ್ವಿ ಮಾಡಬೇಕು ಅಂತ ನಾನು ಎಲ್ಲರ ಪರವಾಗಿ ನಾನು ವಿನಂತಿ ಮಾಡ್ಕೊತಿದ್ದೆ.